ಏನೇನು ಮೊದಲಿದ್ದು ಹೇಳು ಅದು ಪದನ.
ಅದನ್ನ ಮತ್ತೆ
ದಂಡಿನ ಪೇಟೆಗೆ.
ದಂಡೂರ ಪೇಟೆ. ದಂಡೂರ ಪೇಟೆ, ದಂಡೂರ ಪೇಟೆಗೆ ಚೆಂಡು ಮಾರ ಎಣ್ಣೆ ರೇಟೇನೆ ಅದರ ಬೆಲೆ ಏಳು, ರೇಟೇನೆ ಇದರ ಬೆಲೆ ಏಳೆ ಎಲೆ ಎಣ್ಣೆ ಕೊಂಡುಕೊಂಡೇನೋ ಕುಲುವೇನೆ. ಕುಲುವೆ ಕುರುಬುತಿ ಕಣೋ, ತೆರುವೆ ದಿನರು ಕಣೋ, ನಾನುಡುವ ಸೀರೆ 500, ನಾನುಡುವ ಸೀರೆ 500 ಸಿತ್ತ ಇದರಿಯೇ ಹಂಗ ಅದುರು ಮನೆಗೆ ಬರಬಹುದು ಅವಾಗ ಹರಿಹರದ ಕಡಿಯ ಶಿವಮೊಗ್ಗಾದಿ ಕಡಿಯ ಅತಿರಂಬೆ ತಂದದಿನಿ ಒಪ್ಪಿಗೇನೋ ಅಣ್ಣ ಮನುದಾಗೋ. ಮಲೆನಾಡಿನೆಣ್ಣಿಗೆ ಮಂಡಿಗೂ ಸೀಗೆ ಕಾಯಿ ಬೆಂಡೋನೆ ಬಾಸಿಂಗ ಮಡುಲಾಗೆ ಸಿತ್ತದಿಯ ಬೆಡಗಿ ತಂದಿದೆಯೋ ನನಗೆ ಒಪ್ಪಿಗಿಲ್ಲೋ ಒಪ್ಪಿಗಿಲ್ಲೋ.
ಕಾಟ ಎಂತಾರೆ ಬೇಡ ಒಪ್ಕಿಲ್ಲ ನನಗೆ ಅಂತೇಳಿ.
ಹಾಲು ಉಳ್ಳ ಎಮ್ಮೆ ನೀಲ ಉಳ್ಳ ಓರಿ ಬಾಳೋನೆ ಉಳ್ಳೂರ ಅತಿರಂಬೆ ಸಿಗುವುದು ಯಾರ ಪುಣ್ಯವೋ ಹಿರಿಯಣ್ಣೋ ಹಿರಿಯಣ್ಣೋ. ಅತ್ತೆ ಮಾವರಿಗಂಜೆ, ಅತ್ತೆ ಮಾವರಿಗಂಜೆ ಮುಂದೇಳ ಸುತ್ತೇಳ ನೆರಿಗಂಜೆ ಸಣ್ಣನು ಮೈದುನುಗೆ ತಲೆಬಾಗಿ ನಡೆದಾರೆ ಗಂಭೀರವಳು ತವರಿಗೆ ತವರಿಗೋ. ಹಾಲು ಉಳ್ಳ ಕುಳು ನೀಲ ಉಳ್ಳ ಓರಿ ಬಾಳೋನೆ ಉಳ್ಳೂರ ಅತಿರಂಬೆ ಸಿಗುವುದು ಮತ್ತೆರು ಪುಣ್ಯವೋ ಹಿರಿಯಣ್ಣೋ ಹಿರಿಯಣ್ಣೋ.
ಅದ್ರ ತಾತ್ಪರ್ಯ ಹೇಳಿ.
ಅವರು ಹಾಲು ಉಳ್ಳ ಎಮ್ಮೆ ನೀಲ ಉಳ್ಳ ಓರಿ ಅಂತ ಅಣ್ಣ ಅಂತ ಹಾಲುಳ್ಳ ಓರಿ, ಹಾಲು ಉಳ್ಳ ಎಮ್ಮೆ ನೀಲ ಉಳ್ಳ ಒಳ್ಳೆ ಓರಿ ಸಿಗ್ಬೇಕಾದ್ರೆ ಯಾರು ಪುಣ್ಯವಣ?
ಪುಣ್ಯವು.
ಅಂತ ಅವನು ಹೇಳನಂತೆ.
ಚಿತ್ತಯ್ಯ.
ಚಿತ್ತ ಇವನಿಗೆ ಗೊತ್ತು.
ಅವಳೆಂತಳೆ ಅಂತೇಳಿ.
ಅಂತಳು ಮೊದಲೇ ಅವನು ಹೇಳ್ದ, ಮಲೆನಾಡಿನ ಎಣ್ಣಿಗೆ ಮಂಡಿಗೆ ಸೀಗೆಕಾಯಿ ಬೆಂಡು ಬಾಸಿಂಗ ಮೆಡಲಾಗ ಬೆಂಡು ಬಾಸಿಂಗ ಮಡುಲಾಗ ಸಿತ್ತದಿಯ ಬೆಡಗಿ ತಂದಿದ್ದಿ ನನಗೆ ಒಪ್ಪಿಲ್ಲ ಅಂದಂತ ಅವನು.
ಕಾಟಯ್ಯ.
ಕಾಟೆ. ಆವಾಗ ಇವನು ಎಷ್ಟು ಹೇಳಿದ್ರು ಕೇಳಲ್ವಲ್ಲ. ಆವಾಗ ಹೇಳಿದ್ನಂತೆ, ಸಿತ್ತಯ್ಯ ಅವ್ಳು ಕುರುಬಿ ಸಂಘ ಬಿಡಪ್ಪ, ಅವಳ ಸಂಘ ಬಿಡ್ಬೇಕಪ್ಪ ಅನ್ನ. ಕುರಿಯಾದರೂ ಕುರುಬುತಿ ಸಂಘ ಮಾಡಿದರೆ ಕುರಿಯ ಕಾಯಲೇಬೇಕು, ಮರಿಯ ಊಡಲೇಬೇಕು, ಮರಿಗೆ ಸೊಪ್ಪು ಹೊರ್ಬೇಕು ಸಿತ್ತಯ್ಯ, ಕರಿಯ ಕಂಬಳಿ ನೇಯ್ಬೇಕು, ಕುರುಬುತಿ ಸಂಘ ಬಿಡ್ಬೇಕು ಅಂತಾನೆ. ಕುರಿಯಾದರೂ ಕಾದೇನೋ ಮರಿಯಾದರೂ ಊಡೇನೋ ಕರಿಯಾನೆ ಕಂಬಳಿಯಾನೇದೇನೋ ಹಿರಿಯಣ್ಣ ಕುರುಬೂತಿ ಸಂಗೋ ಬಿಡುಲಾರೆ ಬಿಡುಲಾರು ಅಂದ.
ಮನ್ಸೋತ್ಬಿಟ್ಟವನೆ ಪಾಪ.
ಅವಾಗ ಹೇಳಿದ್ನಂತೆ, ಅಪ್ಪ ನೀನು ಮದುವಾಗು.
ನಾನು ತಂದು ಮದುವೆ ಮಾಡೋ ಹೆಣ್ಣೇ ಬೇರೆ ನಿನಗೆ. ನಿನ್ನ ಸರಿಯಾದ ಹೆಣ್ಣು ನಾನು ತಂದು ಹುಡುಕೇನಿ, ಅಲ್ಲೇ ನಾನು ತರ್ಬೇಕು, ಮದುವೆ ಮಾಡ್ಬೇಕು ಅಂತಂದು ಮದುವೆ ಮಾಡ್ತೀನಿ. ಆದ್ರೆ ನೀನು ಕುರುಬತ್ತಿ ಸಂಘ ಬಿಡ್ಬೇಕು. ಇಲ್ಲ ಕಾಣ, ನಾನು ಬಿಡಲ್ಲ ಅಂದ.
<laughs>
ಹೆಣ್ಣು ತೋರಿಸ್ದ. ಏ, ಇವಳೆ ಪಾಟಿ ಅವಳೆ ಈ ಮೂರು ಲೋಕದಲ್ಲಿ ಇಲ್ಲ ಅಂದ್ರೆ
ಅಂತಳು.
ಅವನೇ ತೋರಿಸಿದ ಹೆಣ್ಣು ಒಪ್ಪಂಗಿಲ್ಲ. ಹೆಣ್ಣು ತೋರಿಸಿದ್ದ. ಇವಂದೇ ಇವನಿಗೆ. ಏನು ಮಾಡ್ಬೇಕು ಮತ್ತೆ? ಈಗ ಮಂತ ಅಂದಾಗ ಒಬ್ಬ ಯಜಮಾನಿಗೆ ಮಂತನ್ ನಡಿಬೇಕು ಬಾರಣ. ಮಂತ ಅಂದಾಗ ಒಬ್ಬ ಹೆಣ್ಣು ಮಕ್ಕಳಿಗೆ ಎಲ್ಲ ಯಜಮಾನಿಗೆ ನಮ್ಮ ಮಂತನ ಚೆನ್ನಾಗಿ ನಡೀಲಿ ಎಂಬುದಿರುತ್ತೆ ಹೊರತು ಕೆಟ್ಟೋಗ್ಲಿ ಎಂಬುದಿರುತ್ತೆ?
ಇಲ್ಲ.
ಅವಾಗ ಹೇಳಿದ್ನಂತ ಅವನು, ಈಗಳಪ್ಪ, ನೀನು ಮದುವೆ ಆಗಿದೆಯಾ ಎಂಬುದು ಈ ಸುಳಿಗೆ ಗೊತ್ತಿರಬಾರ್ದು. ನೀನು ಅವಳನ್ನ ಇಟ್ಕೊಂಡಿದೀಯ ಎಂಬುದು ಹೆಂಡ್ತಿಗೆ ಗೊತ್ತಿರಬಾರ್ದು, ಹಂಗೆ ಇಟ್ಕೋಬೇಕು ಅಂತ ಹೇಳಿದ್ನಿ.
ಓಹೋ.
ಇಲ್ಲಿ ತಿರ್ಗ್ನಕ್ ಹೋಗಿಲ್ಲ ನಾವು, ಇಲ್ಲೇ ಎಲ್ಲ ಮದುವೆ ಆಗಿದ್ದು ಹೇಳಿದ್ವಿ.
ತಿರ್ಗ್ನಕ್ ಹೋಗಿಲ್ಲ?
ತಿರ್ಗ್ನಕ್ ಹೋಗಿಲ್ಲ, ಮದುವೆ ಆಗಿದ್ದು ಹೇಳಿದ್ವಿ. ಆವಾಗ ಅದಕ್ಕೆ ಮತ್ತೆ ತಿರ್ಗಣ ಹೇಳಕ ನಿನ್ನ ಕರಿತಾ ಇದಾರೆ. ಅವಾಗ
ಮದುವೆ ಆಗಿದ್ನಿ ಅಂತೇಳಿ ಇವ್ರಿಗೆ ಗೊತ್ತಿರಬಾರ್ದು.
ಹೆಂಡ್ತಿಗೆ ಈ ಸುಳಿ ಕೇಳೋದ್ರ ಎಂಬುದು ಗೊತ್ತಿರಬಾರ್ದು. ಇವನು ಮದುವೆ ಆಗ್ಯದಾರಂತ ಇವಳಿಗೆ ಸುಳಿಗೆ ಗೊತ್ತಿರಬಾರ್ದು.
ಓ, ಹಂಗಿರ್ಬೇಕು. ಇಬ್ಬರನ್ನ ಚೆನ್ನಾಗಿ ಮೇಂಟೈನ್ ಮಾಡ್ಬೇಕು ನೀನು.
ಈ ಚಿತ್ರದುರ್ಗದಾಗ ಅಕ್ಕ ತಂಗಿಯರ ಹೊಂಡ ಅಂತ ಬೇರೆ ಮಾಡ್ಸ್ಯಾರ ಹೊಂಡ.
ಎಲ್ಲಿ, ದುರ್ಗದಾಗೆ?
ದುರ್ಗ, ಚಿತ್ರದುರ್ಗ ಕೋಟೆಗೆ ಹೋಗಿದ್ರೇನು?
ಹಾಂ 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 ಹಾಂ.
ಅಲ್ಲಿ ಕುದುರೆ ಹತ್ತೈತಲ್ಲ, ಅದನ್ನ ನೋಡಿದ್ರ?
ಇಲ್ಲಪ್ಪ.
ಯಾರಾದ್ರು? ಇದು ಹಿಂಗೆ ನೆಟ್ಗೆ ಐತೈತಿ, ಹಿಂಗೆ ಇದೇ ಮರ ಅಂದ್ಬಿಡು. ಬಂಡೆ ಮೇಲೆ ಹಿಂಗೆ ನೆಟ್ಗೆ ಐತೈತಿ. ಮೆತ್ಕೆರ್ನ ಹಾಕಿಂದ ಹಿಂಗೆ ಎತ್ತು ತೋರ್ಸ್ಯಾರಲ್ಲ, ನಿನ್ನ ಅನ್ಸಿಕ ಏನು ಮೆತ್ಕೆರ್ನ ಹಾಕಿಂದ ಎತ್ತಿದ್ದತೆ, ಏನು ಸಿತ್ತಯ್ಯನ ಕುದುರೆ ಎತ್ತಿದ್ದತೆ? ಅವೆಲ್ಲ ಏನು ಹೊಟ್ಟಿ ಮುದ್ದೆ ಉಣ್ಣಲ್ಲ, ನನಗೆ ಗೊತ್ತಿಲ್ಲ ಅಂತ ಹೇಳ್ತೀಯಲ್ಲ. ಈಗ ಶಿವ ಪಾರ್ವತಿ ಮಗ ಇವನು ಸಿತ್ತಯ್ಯ. ಇವನು ನರಮನುಷ್ಯರ ಮಗ, ಇವನ್ ಕುದುರೆ ಎತ್ತೈತೆ, ಅವ್ನ ಕುದುರೆ ಎತ್ತೈತೆ ಅಂತ ಸಣ್ಣ ಹುಡುಗ್ರು ಕೇಳಿದ್ರೆ ಹೇಳ್ತಾರೆ.
ಹೆಸರು ಕೇಳಿ, ಅದು ನೋಡಿಲ್ಲ ನಾವು.
ಅದು
ಕೋಟೆನೇ ಹತ್ತಿಲ್ಲ.
ಇಲ್ಲ, ಶಿವ ಹೋಗ್ಬೇಕಾದ್ರೆ ನನ್ನ ಹೆಂಡ್ತಿ ನೋಡ್ತಾಳಂತ ಹಿಂಗೆ ಈ ಕುದುರೆ ಹಿಂಗೆ ಹಚ್ಚಿದ್ನಂತೆ.
ಓ.
ನೆಟ್ಟಿಗೆ.
ಹಾಂ ಹಾಂ.
ಹಂಗಾದ್ರೆ ಇರ್ತಾರಲ್ಲ ಅಂತಾರೆ ಇಂತಾರೆ.
ಹೌದು ಹೌದು ಹೌದು.
ತಾಟ್ಗಿತ್ತಿ ಅಂತ.
ತಾಟ್ಗಿತ್ತಿ ಅಂತಾರೆ, ಹೌದು.
ಏಯ್, ನಿನ್ನ ಗಂಡ ಅಲ್ಲಿ ಇಲ್ಲಿ ಹೋಗ್ತಾನೆ ಕಣೆ.
ಹಾಂ, ಅಲ್ಲೋದೆ, ಹಾಂ. ಹಿಂಗೆ ಹೋಗಿ.
ಹಿಂಗೆ ಮಾಡ್ತಾನೆ ಕಣೆ. ಅಯ್ಯಮ್ಮ, ನೀನು ಏನು ಹೇಳ್ದಾಗ ಕೇಳ್ಬಾರ್ದು ಕಣಮ್ಮ ಅಂತ ಹೇಳಿದ್ನಲ್ಲ, ಅವ್ನು ಏನು ಹೇಳಿ ಕೇಳ್ತಾರಲ್ಲಂತೆ. ಈಗ ಸುಮ್ಮನೆ ಹೊರಗಡೆ ಹೋಗಿ ಬರಮ್ ಬಾರಮ್ಮ ಅಂತ ಕರ್ಕೊಂಡು ಹೋಗಿದ್ರು. ಹೊರಗಡೆ ಹೋಗಿ ಬಾರಮ್ಮ ಅಂತ ಕರ್ಕೊಂಡು ಹೋಗಿದ್ರೆ ಹಿಂಗೆ ಮಾಡೋದು ಕತ್ಲು ಕುಂಡ್ರಿ ಅಲ್ಲಿ ನಿಲ್ಲಿಸ್ಕೊಂಡು ಅಯ್ಯಮ್ಮ ಅಯ್ಯಮ್ಮ ಹಿಂಗೆ ಹೊರಗಡೆ ಹೋದ್ರೆ ಹೊರಗಡೆ ಕೂತ್ಕೊಳ್ಳೋದು ಹೇಳೋಣ ಅಂತ ಈ ಊರು ನಿಂತ್ಕೊಂಡಿದಾರಲ್ಲ, ಇತ್ತ ಮನೆ ನಿಂತಿದ್ಲು.
ಹಾಂ ಹಾಂ.
ದಾರಿ ಕಡೆಗೆ ಸಿತ್ತ ಇಲ್ಲಿ ಬರ್ಬೇಕಲ್ಲ. ಹಿಂಗೆ ನಿಂತು ಸಿತ್ತ ಇಲ್ಲೇ ಬರ್ಬೇಕಲ್ಲ ಕತ್ಲಾಗಿ.
ಹೌದು.
ಅವ್ನು ಬರ್ಬೇಕಾದ್ರೆ ಅಂತ ಬಿರ್ಸು ಕಿಡಿ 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 ಗಿಡ ಮರವರ್ಗಾಗವಂತೆ ಅವ್ರ ಕಾಟೆ ಸಿತ್ತ ಓಡಾಡ್ಬೇಕಾದ್ರೆ. ಮತ್ತೆ ಈಗ ಯಾರನ್ನ ಒಪ್ತಾರೆ ಗಿಡ ಮರವರ್ಗ?
ಇಲ್ಲ, ಇಲ್ಲ.
ಈಗ ನಾನು ಯಾರಿಗೆ ಒಪ್ಸಪ್ಪ? ಅವ್ರು ಅಂಥ ವರದಲ್ಲಿ ಹುಟ್ಟಿದ್ದ. ಆ ಗಿಡ ಮರ ಕಲ್ಲು ದುಂಡಿ ಹೊರಗಾಗವಂತ ಅವ್ನು ಓಡಾಡಿದ್ರೆ.
ಓಡಾಡ್ರಿ.
ಅವ್ನು ಹಿಂಗೆ ಜಾಗ ಬಿಟ್ಟು ಹಿಂಗೆ ಬರೋವಂತೆ. ಒಪ್ತಾರೆ ಹೇಳಿದಾರೆ ಅದಂಗೆ ಓಡಾಡು. ಓಡಾಡು, ಕಲ್ಲಂಗೆ ಹೊರ್ಗಾಗವ ಅಂತಾರೆ. ಆವಾಗ ಏನು ಮಾಡಿದ? ಇವ್ರೇನು ತಾಟ್ಕಿತ್ತಾರೆ ಮತ್ತು ಸುಮ್ಮನೆ ಇನ್ನು ಬಂದರು ಅಂದ್ರೆ ದಬಾಸ್ ದಿಬ್ಬಿಟ್ರು. ದಿಬ್ಬದ ಮೇಲೆ ನಿಲ್ಸಿಡದ್ಲಲ್ಲ. ಬೀಳ್ತೀನಿ ಅಂದ್ಲು, ಹೋಗಿ ಅವ್ನಿಗೆ ಉರಿಕ್ಬಿಟ್ಲು.
ಹಾಂ ಹಾಂ ಗೊತ್ತಾಗಲ್ಲ.
ಗೊತ್ತಾಗ್ಲಲ್ಲ ಯಾರು. ಯಾತ ಇದೊಂದು ಮರ ಏನಂದು ಒಳಗೆ ಹಿಂಗೆ ಊರಿಗೆ ಬಿಟ್ಲೆ.
ಹಿಡ್ಕೊ, ಹೌದು.
ಇವಳು ನಾನು ಬರೋದು ಲೇಟ್ ಆಗತ್ತೆ, ಸುಳ್ಳು ಇಲ್ಲಿಗೆ ಬಂದನ ಅಂತ ಅವಳನ್ನ ತಪ್ಪಿಕೊಂಡು ಸುಳ್ಳ ತೆಗೆ ಮಾತಾಡ್ತಾನೆ, ಮಾತಾಡ್ಬಿಟ್ಟು.
ಓ ಹೋ ಹೋ. ಹಾಂ, ಸಿಗೇ ಬಿದ್ದು ಬಿಡಲ್ಲಿ. ಹಾಂ, ಸಿಗೇ ಬಿದ್ದು.
ತೆಗೆ ಸುಳ್ಳೆ ತೆಗೆ ಮಾತಾಡ್ತಾನೆ, ಇವಳು ನಾನು ಬರೋದು ಇವತ್ತು ಲೇಟ್ ಆಗತ್ತೆ, ಇಲ್ಲಿಗೆ ಬಂದಾಳ ಅಂದದ. ಸೆರಗಿಡ್ಕೊಂಬಿಟ್ಟ.
ಹಾಂ ಹಾಂ ಹಾಂ
ಸುಳ್ಳು ತೆಗೆ ಏನು ಮಾತಾಡ್ತಿದ್ನ ಅದೇ ಮಾತಾಡ್ತಾ ಇದ್ದಾನೆ. ಮತ್ತು ಕಳ್ತನ ಸಿಕ್ತ ಸಿಗ್ಲಲ್ವ?
ಸಿಕ್ತು.
ಹಾಂ?
ಸಿಕ್ತು, ಹಾಂ.
ಆವಾಗ ಹೇಳಿದ್ನಂತೆ. ಅವಳು ಹೇಳಿದ್ನಂತೆ, ಮಾಳ ಮನೇಲಿ ಇವ್ರು ಹೇಳಿದ್ ಸರಿ, ನನ್ನ ಗಂಡ ಸುಳ್ಳು ತೆಗೆ ಮಾತಾಡ್ತಾನಲ್ಲ ಅಂತ ಮಾತಾಡಿಲ್ಲ. ಸೆರಗಾನೆ ಬಿಡು ನಮ್ಮ ಸಂಪಿಗೆ ಉದಿರಿ ಅವ. ಅತ್ತರ ಮಗನೇ ನಾವು ನಾವು ಜಾಜ ಅತ್ತರ ಮಗನೇ ಮುತ್ತಿನ ಸೆರಗ ಬಿಡಬೇಕು ಅಂದಾಳೆ.
ಯಾರು?
ಇವಳು ಹೆಂಡ್ತಿ.
ಹೆಂಡ್ತಿ.
ಮುತ್ತಿನ ಸೆರಗ ಬಿಡ್ಬೇಕು ಅಂದ್ಲಲ್ಲ. ಎದ್ರಿಬಿಟ್ಟ.
ಎದ್ರಿ ಬಿಟ್ಟ, ಹಾಂ.
ಹೋಯ್ ಕದ ಹಾಕ್ಯಂಬಿಟ್ಲು. ಕದ ಹಾಕ್ಯಂಬಿಟ್ಲು. ಕದ ಹಾಕ್ಯಂಬಿಟ್ಲೆ. ಕದ ಹಾಕ್ಯಂಬ ಇವರು ಮಾವ ಮೈದ್ನ ಎಲ್ಲ ಇದ್ರಲ್ಲ. 12 ಅಂಕಲ್ ತಿರುಗಿನ ಪಟ್ಟಣದಾಗ.
ಹೌದೌದು.
ಚಿತ್ರಗಿರಿ.
ಅರಮನೆಗೆ, ಹೌದು, ಹಾಂ.
ಆವಾಗ ಹೆಂಗೆ ಮಾಡೋಣ, ನಮ್ಮ ಅಣ್ಣರೆಲ್ಲ ಕೇಳ್ಕೊಂಬಿಡ್ತಾರೆ, ಕದ ಹಾಕ್ಯಂಬಿಟ್ಲಲ್ಲ ಹೆಂಗೆ ಮಾಡೋಣ ಅಂದ. ಸೂಳೆ ಮನೆಗೆ ಹೋಗ್ಲಿ ಅಂತ ಬಂದ್ಬಿಟ್ಟ. ಹೆದ್ರಿಕೊಂಡು ಹಿಂಗೆ ಹೇಳಿದ್ ನಮ್ಮ ಅಣ್ಣ. ಹಿಂಗಾಗಿ ಸಿಗಿ ಬಿದ್ದುಬಿಟ್ಟಲ್ಲ, ಏನು ಮಾಡೋಣ ಅಂತ ಚಿಂತೆಗೆ ಹೋದ್ಬಿಡ್ತಾವ.
ಅವನಿಗೆ, ಹಾಂ.
ಆವಾಗ ಹೇಳಿದ್ ನಿಂತಿ, ರಾಗಿ ಭತ್ತದ ಸೀಮೆಗೆ ಭತ್ತಕ್ಕೆ ಹೋಗಿದ್ದೆ, ಅವರಾಣಿ ಕಂಡೆ ಎದ್ರೇನು. ಅವರಾಣಿ ಕಂಡೆ ಎದ್ರೇನು, ಗಂಗೆ ಮಾಳೆ ತಟ್ಟನು ಬಂದ ಗುಣೆ ತೆಗಿಬಾರಿ ಅಂದಂತೆ.
ಹ್ಞೂ ಹಾಂ
ಅವರಾಣಿ ಕಂಡೆ ಎದ್ರಿಬಿಟ್ಟೆ ಹೋಗಿದ್ದೆ ಅಂದ.
ಹಾಂ ಹಾಂ
ಅಗಣೆಯ ತೆಗಿಯಾಕೆ ನಾನು ಒಬ್ಬಾಳಿಲ್ಲ, ಬಾಲಯ್ಯ ಇದ್ದಾನೆ ತೊಡಿ ಮೇಲೂ. ಬಾಲಯ್ಯ ಇದ್ದಾನೆ ತೊಡಿ ಮೇಲೆ, ಸಿತ್ತ ಇದೊರಿಯೇ ಹೋಗಿ ಬನ್ನಿರಿ ಸೂಳೆ ಯಾರ ಮನೆಗೆ ಅಂದ.
ಆರು ಮನೆ ಗೊತ್ತಾಗ್ಬಿಡ್ತಾ ಅವಳಿಗೆ, ಹಾಂ.
ಅವಾಗ ಇದು ಭತ್ತದ ಸೀಮಿಗೆ ಭತ್ತಕ್ಕೆ ಹೋಗಿದ್ದೆ, ಕಪ್ಪೆಯ ಕಂಡೆ ಎದ್ರೇನು. ಕಪ್ಪೆಯ ಕಂಡೆ ಎದ್ರೇನು, ಗಂಗೆ ಮಾಳಿ ತಟ್ಟುನು ಬಂದ ಗುಣೆ ತೆಗಿಬಾರೆ ಅಂದ. ಅಗ್ನೇಯ ತೆಗಿಯಾಕೆ ನಾನು ಒಬ್ಬಾಳೆಲ್ಲ, ಪುತ್ರಯ್ಯ ಇದ್ದಾನೆ ತೊಡಿ ಮೇಲೂ. ಪುತ್ರಯ್ಯ ಇದ್ದಾನೆ ತೊಡಿ ಮೇಲೂ, ಸಿತ್ತ ಇದೊರಿಯೇ ಹೋಗಿ ಬನ್ನಿರಿ ಸೂಳೆಯಾರು ಮನೆಗೆ ಅಂದ.
ಕಾಟ ಅಲ್ಲೇ ಅಂದಾಜು ಮಾಡಿದ್ವು, ಇವ್ನು ಸಿಗೆ ಬಿದ್ದು.
ಸಿಗಿ ಬಿದ್ದುಬಿಟ್ಟ.
ಗೊತ್ತಾಗ್ಬಿಟ್ಟೈತೆ. ಅದಕ್ಕೆ ಏನ್ ಹಿಂಗೆ ಹೇಳೋದು ಅಂತಂದೇಳಿ ಬಡ ಸಿತ್ತ ಹಿಂಗೆ ಕೆಳಗೆ ದ್ಯಾಸ ಬಂದಂತೆ. ಅವನು ಕರಿ ಕರಿ ಅಲ್ಲಿ ಕಳೆದು ಬಿರಿ ಬಿರಿ ಕಣ್ಣು ಬಿಟ್ಬಿಟ್ಟಂತೆ. ಅಗರಿ ಅಗಣಿ ದಗನ ಕರಿದ್ವಂತೆ.
ಓಹೋ ಹೋ ಹಾಂ.
ಆವಾಗ ಇವನು ಕೆಂಗ್ರಗಣ್ಣ ಸಿತ್ತೇನೆ ಕಣ್ಣು ಯಾವಾಗ ಉರಿಗಂಡು ಬಿಟ್ಬಿಟ್ಟು ಕೆಂಡ್ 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 ಕಂಡು ಗುಡ್ಡು ಗುಡ್ಡು ದಪ್ಪ ಬಿದ್ದುಬಿಟ್ವಂತೆ. ಆಯಮ್ಮ ಬ್ಯಾವತ್ತು ಬೆಂಡಾರಿ ಬಿಟ್ಲಂತೆ ಎಲ್ಲೆಲ್ಲಿ. ಯಾರ ಮಾತು ಕೆಟ್ಕೊಂಡು ಎಲ್ಲ ಹೋದ ನಮ್ಮ ಮನೆಗೆ ಬರೋನು ಇವತ್ತು. ಇವು ಅಕಸ್ಮಾತ್ರ ಇವನ್ ಸಿಟ್ಟಿನಾಗ ಏನಾನ ನೆಲದ ಮೇಲೆ ಬೀಳಲಾರ್ದಂತ ಕೆಂಡ ನನ್ನ ಮೇಲೆ ಬಿದ್ದಿದ್ದು ಸುಟ್ಟು ನಿರ್ಮೋಸ ಆಗಿ ಹೋಗ್ಬಿಡ್ತಿದ್ದೆ. ನನ್ನ ಗಂಡ ನಂದು ತೆಪ್ಪಾತಂತ ಶರಣಗತಿ ಆಗಿಬಿಟ್ಲಂತೆ. ಕಾಟಾಯಿ ಮನಸ್ಸು ಮಾಡಿ ಹಂಗೆ ಮಾಡ್ದೆ.
ಹಾಂ ಹಾಂ ಹಾಂ.
ಹಂಗೆ ಅದೆಲ್ಲ ಭಾರಿ ಭಾರಿ ಕತೆಗಳವೆಲ್ಲ, ದೊಡ್ಡ ದೊಡ್ಡ ಭಾರಿ ಕತೆ.
ಹೌದು.
ಅದು ಕೇಳೋದು ಭಾರಿ ದಿನಗಳು.
ಹಾಂ.